ದೇಶದ ಪ್ರಭಾವಿ ಸಚಿವರ ಸಾಲಿನಲ್ಲಿರುವ, ಜನಮೆಚ್ಚುಗೆ ಪಡೆದಿರುವ ನೆಚ್ಚಿನ ಪ್ರಧಾನಿ ರವರ ಆತ್ಮೀಯರೂ ಆಗಿರುವ ಶ್ರೀ ಪ್ರಹ್ಲಾದ್ ಜೋಶಿರವರ ಜನ್ಮದಿನಾಚರಣೆಯನ್ನು ಅತ್ಯಂತ ಅರ್ಥಪೂರ್ಣವಾಗಿ ಧಾರವಾಡ ಜಿಲ್ಲೆಯಲ್ಲಿ ಆಚರಿಸಲಾಯಿತು. ಕೇಂದ್ರ ಸಚಿವರಾದ ಪ್ರಹ್ಲಾದ್ ಜೋಶಿರವರ 63ನೇ ಹುಟ್ಟುಹಬ್ಬದ ಪ್ರಯುಕ್ತ ಧಾರವಾಡದ ಜಿಲ್ಲಾಸ್ಪತ್ರೆಯಲ್ಲಿ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು ಹಾಗೂ ಪ್ರಹ್ಲಾದ್ ಜೋಶಿರವರ ಅಭಿಮಾನಿಗಳು ಬಡ ರೋಗಿಗಳಿಗೆ ಹಣ್ಣು ಹಂಪಲು ಹಾಗೂ ಬ್ರೆಡ್ ಬಿಸ್ಕತ್ತು ಕಿಟ್ ನೀಡಿ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿಯವರ ಹುಟ್ಟುಹಬ್ಬವನ್ನು ಅರ್ಥಪೂರ್ಣವಾಗಿ ಆಚರಿಸಿದರು.
ಸನ್ಮಾನ ಪ್ರಹ್ಲಾದ್ ಜೋಶಿ ಅವರಿಗೆ.
ಧಾರವಾಡ ಲೋಕಸಭಾ ಸದಸ್ಯರು, ಲಕ್ಷಾಂತರ ಕಾರ್ಯಕರ್ತರ, ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರ ಬೆನ್ನೆಲುಬಾದಂತ ಶ್ರೀಯುತ ಪ್ರಹ್ಲಾದ್ ಜೋಶಿ ಅವರ ಹುಟ್ಟುಹಬ್ಬದ ಅಂಗವಾಗಿ ಇಂದು ಭಾರತೀಯ ಜನತಾ ಪಕ್ಷದ ಧಾರವಾಡ ನಗರದ ಸಮಸ್ತ ಎಲ್ಲ ಕಾರ್ಯಕರ್ತರು ಧಾರವಾಡದ ನಗರೇಶ್ವರ ದೇವಸ್ಥಾನ ಹಾಗೂ ಅವ್ರ ಮನೆ ದೇವರಾದಂತ ಶ್ರೀ ಲಕ್ಷ್ಮೀ ನರಸಿಂಹ ದೇವಸ್ಥಾನದಲ್ಲಿ ವಿಶೇಷ ಪೂಜೆಯನ್ನು ಸಲ್ಲಿಸುವ ಮೂಲಕ ಆ ಭಗವಂತ ಅವರಿಗೆ ಆಯುಷ್ಯ ಆರೋಗ್ಯ ನೀಡುವ ಮೂಲಕ ಇನ್ನಷ್ಟು ಸಮಾಜ ಸೇವೆ, ಜನಸೇವೆ, ದೇಶ ಸೇವೆ ಮಾಡುವಂತ ಶಕ್ತಿ ಕೊಡಲಿ ಎಂದು ಆ ಭಗವಂತನಲ್ಲಿ ಪ್ರಾರ್ಥಿಸಾಯಿತು. ಮತ್ತು ಧಾರವಾಡದ ಜಿಲ್ಲಾ ಆಸ್ಪತ್ರೆಗೆ ಆಗಮಿಸಿ ಎಲ್ಲ ಬಡ ರೋಗಿಗಳಿಗೆ ಹಣ್ಣು ಹಂಪಲ ಬಿಸ್ಕಿಟ್ಗಳನ್ನ ವಿತರಿಸುವ ಮೂಲಕ ಆ ಭಗವಂತ ಮತ್ತು ಆ ಬಡ ರೋಗಿಗಳು ಎಲ್ಲರೂ ಕೂಡಿ ಪ್ರಾರ್ಥನೆ ಮಾಡುವ ಮೂಲಕ ಅವರ ಯಶಸ್ವಿಗಾಗಿ ಮತ್ತು ಮತ್ತೊಮ್ಮೆ ಈ ದೇಶದ ಇನ್ನೂ ಉನ್ನತ ಹುದ್ದೆಗೆ ಹೋಗಬೇಕು. ಯಾವೊಂದು ಅವಳಿ ನಗರದ ಮಹಾನಗರ ಜಿಲ್ಲಾ ಬಿಜೆಪಿ ಅಧ್ಯಕ್ಷರಾಗುವ ಮೂಲಕ ತಮ್ಮ ರಾಜಕೀಯ ಪಯಣ ಆರಂಭಿಸಿದಂತ ಪ್ರಹ್ಲಾದ್ ಜೋಶಿ ಅವರು ಕರ್ನಾಟಕ ರಾಜ್ಯ ಅಧ್ಯಕ್ಷರಾಗಿದ್ದಾರೆ. ಮುಂದೊಂದಿನ ಅವರು ಈ ಒಂದು ಭಾರತದ ಭಾರತೀಯ ಜನತಾ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರು ಆಗಲಿ ಅನ್ನುವಂತ ಕಾರ್ಯಕರ್ತರ ಬೇಡಿಕೆಯೊಂದಿಗೆ ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿತ್ತು. ನಾನು ಮತ್ತೊಮ್ಮೆ ಕೇಂದ್ರ ಸಚಿವರಂತ ಶ್ರೀ ಪ್ರಹ್ಲಾದ್ ಜೋಶಿ ಅವರಿಗೆ ಅವಳಿ ನಗರದ ಜನತೆ ಪರವಾಗಿ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನ ಕೋರುತ್ತೇನೆ.
ಇವತ್ತ ಏನ್ ನಮ್ಮ ಪ್ರಹ್ಲಾದ್ ಜೋಶಿ ಸಾಹೇಬ್ರದ ಹುಟ್ಟುಹಬ್ಬದ ನಿಮಿತ್ತ ನಾವು ಹಲವಾರು ಕಡೆ ಪೂಜೆ ಪುನಸ್ಕಾರ ಮಾಡಿದೀವಿ. ಮತ್ತ ಸಿವಿಲ್ ಹಾಸ್ಪಿಟಲ್ ಬಂದ ಎಲ್ಲಾ ಬಡ ರೋಗಿಗಳಿಗೆ ಹಣ್ಣು ಹಂಪ್ಲ ಬ್ರೆಡ್ ಎಲ್ಲಾ ಹಂಚಿದೀವಿ. ಇವತ್ತು ವಿಶೇಷ ಅಂದ್ರೆ ಏನು, ಪ್ರಹ್ಲಾದ್ ಜೋಶಿ ಸಾಹೇಬ್ರು ಏನ್ ಅದಾರಲ್ಲ, ಏನ್ ಎಲ್ಲಾ ಸಾಮಾನ್ಯ ಕಾರ್ಯಕರ್ತರಿಗೂ, ಯಾಕಂದ್ರೆ ಸಾಮಾನ್ಯ ಕಾರ್ಯಕರ್ತ ಆಗಿ ಬೆಳೆದಿದ್ದವ್ರು ಅವ್ರ, ಸಾಮಾನ್ಯ ಕಾರ್ಯಕರ್ತರಿಗೆ ಇಷ್ಟು ಬೆಲೆ ಕೊಡ್ತಾರಂದ್ರೆ ಒಂದ್ ನಮ್ ಫೋನ್ ಕಾಲ್ ಇಂದ ಎಲ್ಲಾರ್ಗೂ ಸಪೋರ್ಟ್ ಮಾಡ್ತಾರೆ. ಯಾವ್ದೋ ವಿಷಯ ನಾವು ಏನಾರ ಹೇಳಿದ್ವಿ ಅಂದ್ರೆ ಇಷ್ಟ ನಮ್ಗೆ ಸಪೋರ್ಟ್ ಮಾಡ್ತಾರಂದ್ರೆ ಆಯ್ತು ಮಾಡ್ರಿ ಅಂತ ಒಂದು ಜೋಶ್ ಕೊಡ್ತಾರ. ಅದಕ್ಕ ನಮ್ಮ ಧಾರವಾಡ ಸಂಸದರ ಆತು, ಮುಂದ ಏನ್ ಸೆಂಟ್ರಲ್ ಮಿನಿಸ್ಟರ್ ಆಗ್ಯಾರ, ಇನ್ನೂ ಹೆಚ್ಚಿನ ಉದ್ಯೋಗ ಒಳಗ್ ಬರ್ಲಿ ಅಂತ ನಮ್ದೆಲ್ಲಾ ಧಾರವಾಡ ಜಿಲ್ಲಾ ಕಾರ್ಯಕರ್ತರ ಅಧ್ಯಕ್ಷ ಆಶೆ ಐತಿ.
ಹಾಗೂ ಹಿರಿಯರಾದಂತಹ ಶ್ರೀಮಾನ್ಯ ಪ್ರಹ್ಲಾದ್ ಜೋಶಿಯವರ ಹುಟ್ಟಿದ ಹಬ್ಬದ ನಿಮಿತ್ತವಾಗಿ ಇಲ್ಲಿ ಧಾರವಾಡ ಜಿಲ್ಲಾ ಆಸ್ಪತ್ರೆಯಲ್ಲಿ ಎಲ್ಲ ರೋಗಿಗಳಿಗೂ ಹಣ್ಣು ಹಂಪಲು ಮತ್ತು ಬ್ರೆಡ್ ಅನ್ನು ವಿತರಿಸುವ ಕಾರ್ಯಕ್ರಮವನ್ನು ಎಲ್ಲ ಭಾರತೀಯ ಜನತಾ ಪಾರ್ಟಿಯ ಎಲ್ಲ ಕಾರ್ಯಕರ್ತರನ್ನು ಹಮ್ಮಿಕೊಳ್ಳಲಾಗಿತ್ತು. ಕೇಂದ್ರ ಸಚಿವರಾದಂತ ಪ್ರಹ್ಲಾದ್ ಜೋಶಿ ಅವರು ಬಹಳ ಒಂದು ಅವರ ಒಂದು ಉನ್ನತ ಮಟ್ಟದಲ್ಲಿ ಹೋಗಿ ಬಹಳ ಒಂದು ಕಾರ್ಯಕರ್ತರ ತಳದಿಂದ ಹಿಡಿದು ಎಲ್ಲರನ್ನೂ ಒಂದು ಸಮಾನತೆ ಕಾಣುವಂತ ಒಂದು ಸಹೃದಯ ಇರುವಂತ ವ್ಯಕ್ತಿತ್ವ. ಅವರು ಭಾರತೀಯ ಜನತಾ ಪಾರ್ಟಿಗೆ ಅವ್ರದಾದಂತ ಕೊಡುಗೆ ಇದೆ. ಸೊ ಇವತ್ತು ಅವ್ರದ ಹುಟ್ಟಿದ ಹಬ್ಬ, ಹುಟ್ಟಿದ ಹಬ್ಬ ದಿನದಂದು ಎಲ್ಲಾ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಮಹಿಳಾ ಮೋರ್ಚಾ ಮತ್ತು ಯುವ ಮೋರ್ಚಾ ಎಲ್ಲ ಪದಾಧಿಕಾರಿಗಳು ಮತ್ತು ಕಾರ್ಯಕರ್ತರು ಅವರಿಗೆ ಶುಭವನ್ನು ಹಾರೈಸ್ತಾ ಅವರಿಗೆ ಒಳ್ಳೆ ಒಂದು ಆಯುರ ಆರೋಗ್ಯ ಆಯುಷ್ಯ ದೇವರು ಕೊಟ್ಟು ಅವ್ರು ಕಾಪಾಡ್ಲಿ ಮತ್ತು ಬರುವಂತ ದಿವಸದಲ್ಲಿ ಭಾರತೀಯ ಜನತಾ ಪಾರ್ಟಿಯ ರಾಷ್ಟ್ರೀಯ ಏನು ಅಂದ್ರೆ ಅಧ್ಯಕ್ಷರಾಗಿ ಬರ್ಲಿ ಅಂತ ನಾವೆಲ್ಲರೂ ಅವರಿಗೆ ಶುಭವನ್ನ ಹಾರೈಸ್ತಾ ಇದ್ದೀವಿ.